ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನು ಗೋಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನು ಗೋಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
Now, our family consumption very small.
ನಮ್ಮ ಸಂಸಾರಕ್ಕೆ ಸ್ವಲ್ಪನೇ ಸಾಕು.
Rest of the production we have to sell.
ಉಳಿದಂತ ಪದಾರ್ಥವನ್ನ ನಾವು ಮಾರಲೇಬೇಕು.
But don't sell the production in the agriculture produce committee.
ಯಾವುದೇ ಕಾರಣಕ್ಕೂ ಈ ಪದಾರ್ಥಗಳನ್ನ ನಮ್ಮ ಎ ಪಿ ಎಂ ಸಿ ಏನ್ ಹೇಳ್ತೀವಿ ಅಲ್ಲಿ ಮಾರಬೇಡಿ, ಮಾರ್ಕೂಡ್ದು.
No. We have to process in our home.
ನಾವು ಅವುಗಳನ್ನ ಒಂದಷ್ಟು ಮೌಲ್ಯವರ್ಧನೆ ಮಾಡಬೇಕು.
Bella in home.
ನಮ್ಮ ಕಬ್ಬಿನಿಂದ ಬೆಲ್ಲವನ್ನ ಮನೆಯಲ್ಲೇ ಮಾಡ ತಯಾರು ಮಾಡಬೇಕು.
Pickle in the home.
ಹುಳಿ ಹಣ್ಣುಗಳು, ನಮ್ಮ ನಿಂಬೆ ಹಣ್ಣು ಅಥವಾ ನಮ್ಮ ಎರಳಿಕಾಯಿಂದ ಉಪ್ಪಿನಕಾಯಿನ ಮಾಡಬೇಕು.
Dried leaves of the drumstick and Augusta in the home.
ನಮ್ಮ ಅಗಸೆ ಮತ್ತು ನುಗ್ಗೆ ಸೊಪ್ಪಿನ ಪುಡಿಯನ್ನ ಅಥವಾ ಅದರ ಎಲೆಗಳ ಪುಡಿಯನ್ನ ನಾವು ಒಣಗಿಸಿ ಮನೆಯಲ್ಲಿ ಅದರ ಪುಡಿಯನ್ನ ಮಾಡಬೇಕು.
Pickle of the drumstick, uh, tender parts of the drumstick and Augusta, you can, you have to prepare the pickle and you have to sell.
ನುಗ್ಗೆ ಕಾಯನ್ನು ಕೂಡ ಮತ್ತೆ ಅಗಸೆಯ ಕಾಯನ್ನು ಕೂಡ ಎಳೆದಾಗಿದ್ದಾಗಲೇ ಕತ್ತರಿಸಿ ನಾವು ಅದನ್ನ ಕೂಡ ನಾವು ಉಪ್ಪಿನಕಾಯಿ ಮಾಡ್ಬೋದು.
We have to prepare in home. There are small machines, hand driven machine or single phase machine. We can prepare the atta, flour of the millets,
ನಮ್ಮ ಮನೆಯಲ್ಲಿ ಸಣ್ಣ ಸಣ್ಣ ಗಿರಿಗಳ ಗಿರಣಿಗಳನ್ನ ಇಟ್ಟುಕೊಂಡು ನಾವು ನಾವು ಬೆಳೆದಿರುವಂತ ಏಕದಳ ಧಾನ್ಯಗಳ ಹಿಟ್ಟನ್ನು ನಾವೇ ಮಾಡಬೇಕು.
and we have to sell straight to consumer.
ಅದನ್ನ ನೇರವಾಗಿ ನಮ್ಮ ಬಳಕೆದಾರರಿಗೆ ನಾವೇ ನೇರವಾಗಿ ಮಾರಾಟ ಮಾಡಬೇಕು.
What we are going to purchase from the market, don't purchase, where to process in our home.
ನಾವ್ ಯಾವ್ದೆಲ್ಲ ಮಾರುಕಟ್ಟೆಯಲ್ಲಿ ಖರೀದಿ ಮಾಡ್ಬೇಕು ಅಂತಿದ್ವಿ ಅಥವಾ ನಾವು ಖರೀದಿ ಮಾಡ್ತಿದ್ವಿ, ಜನ ಏನ್ ಖರೀದಿ ಮಾಡ್ತಾರೆ ಅವನ್ನೆಲ್ಲವನ್ನೂ ಕೂಡ ನಮ್ಮ ಮನೆಯಲ್ಲೇ ನಾವು ಅವನ್ನ ಮೌಲ್ಯವರ್ಧನೆ ಮಾಡ್ಬೇಕು.
Then you select one housing society in the city.
ನೀವು ಪಟ್ಟಣದಲ್ಲಿರುವಂತ ಯಾವ್ದಾದ್ರು ಒಂದು
hundred families, one hundred fifty, two hundred families, okay, are the member of the society.
ಅಪಾರ್ಟ್ಮೆಂಟ್ಗಳಂತಾನೆ ಹೇಳ್ಬೋದು. ಯಾವ್ದಾದ್ರು ಪಟ್ಟಣ, ದೊಡ್ಡ ದೊಡ್ಡ ಪಟ್ಟಣದಲ್ಲಿರುವಂತ ಅಪಾರ್ಟ್ಮೆಂಟ್ಗಳ ಗುಂಪಿಗೆ ಅಥವಾ ಅಲ್ಲಿಯ ಸೊಸೈಟಿ ಜೊತೆ ನೀವು ಮಾತಾಡಿ ಅವ್ರ ಜೊತೆ ಒಂದು ಹೊಂದಾಣಿಕೆ ಮಾಡ್ಕೋಬಹುದು. ನೂರ್ ಜನ, ನೂರ್ ಮನೆ, ನೂರೈವತ್ತು ಮನೆ ಇರುವಂತ ಸೊಸೈಟಿಗಳು, ಆ ಮನೆ ಇರೋ ಅಂದ್ರೆ ಆ ಅಷ್ಟು ಮನೆ ಇರುವಂತ ಒಂದು ಸೊಸೈಟಿನ ನೀವು ಹೊಂದಾಣಿಕೆ ಮಾಡ್ಕೊಂಡ್ರೆ
Search out the mobile number of chairman of the society.
ಆ ಸೊಸೈಟಿಗಳ ಅಥವಾ ಅಪಾರ್ಟ್ಮೆಂಟ್ಗಳ ಅಸೋಸಿಯೇಷನ್ಗಳ ಚೇರ್ಮನ್ಗಳ ಮೊಬೈಲ್ ನಂಬರ್ಗಳನ್ನ ಹುಡುಕಿ ತಗೊಳ್ಳಿ.
Call him that I am growing all this by Subhash Palekar Krushi, poison free. I would like to give present to you, not sell, present to you. I want time. Present, okay, come on.
ನೀವು ಅವರ ಹತ್ರ ಫೋನ್ ಜಂಗಮವಾಣಿ ನಂಬ ಸಂಖ್ಯೆಯನ್ನು ತಗೊಂಡು ಅವರಿಗೆ ಕರೆ ಮಾಡಿದಾಗ ನಾವು ಹೇಳಿ, ನಾವು ಸುಭಾಷ್ ಪಾಳೇಕರ್ ಕೃಷಿಯಲ್ಲಿ ವಿಷಮುಕ್ತ ಆಹಾರವನ್ನು ಬೆಳೆದಿದ್ದೇನೆ, ಆ ಆಹಾರದ ವಿಚಾರ ಬಗ್ಗೆ ನಿಮ್ಗೆ ಹೇಳಕ್ಕೋಸ್ಕರ ಬರ್ತಾ ಇದೀನಿ, ಮಾರಕ್ ಬರ್ತಿದ್ದೀನಿ ಅಂತ ಹೇಳ್ಬೇಡಿ, ನಾ ಹೇಳಕ್ಕೋಸ್ಕರ ಅಂತ ಬರ್ತಿದ್ದೀನಿ ಅಂತ ಹೇಳಿ ಹೋಗಿ. Present presentation not.
Then you have to take the some vegetables, dal, millets, all these things, fruits, and you have to go to the his, uh, his home. His wife should be there. You start discussion. This is the poison-free food, nutritious, medicinal. Keep our body away from cancer, diabetes, heart attack, obesity. From obesity. And if you will eat it, your beauty will be increased more times. Then she will pressurize the husband. Oh, okay, we will purchase.
ನಾವು ಬರೀ ಮಾತಾಡಕ್ಕೆ ಅಂತ ಹೋಗುವಾಗ ನಮ್ಮ ಜೊತೆನಲ್ಲಿ ಒಂದಷ್ಟು ಪದಾರ್ಥದ ಸ್ಯಾಂಪಲ್ಗಳಂತ, ಒಂದಷ್ಟು ರುಚಿ ನೋಡೋ ಅಷ್ಟು ನಾವು ಬೆಳೆದಿರುವಂತ ಹಿಟ್ಟು, ಮಾಡಿರುವಂತ ಹಿಟ್ಟು, ಹಣ್ಣು, ಹಂಪಲು, ತರಕಾರಿ ಎಲ್ಲ ತಗೊಂಡೋಗಿ ಹೋಗೋ ಟೈಮಲ್ಲಿ ಅವ್ರ ಹೆಂಡತಿ ಇರೋ ಟೈಮ್ಗೆ ಹೋಗಿ, ಯಾಕಂದ್ರೆ ಈ ವಿಚಾರಗಳನ್ನೆಲ್ಲವನ್ನು ಅವನ ಹೆಂಡತಿ ಮುಂದೆ ಇಟ್ಟು ಇದರಲ್ಲಿ ಆರೋಗ್ಯವರ್ಧಕ, ಇದು ಯಾವುದೇ ರಾಸಾಯನಿಕ ಇಲ್ಲದೆ ಇರುವಂಥದ್ದು ವಿಷಮುಕ್ತ ಆಹಾರ, ಇದು ವಿಷಮುಕ್ತ ಆಹಾರದಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೆಂಡತಿಗೆ ಹೇಳ್ಬೇಕಾದ್ರೆ ಮುಖ್ಯವಾಗಿ ದಪ್ಪ ಆಗಿರೋರು ಸಣ್ಣ ಆಗ್ತಾರೆ ಅಂತ ಹೇಳಿ, ಸಕ್ಕರೆ ಕಾಯಿಲೆ ಬರಲ್ಲ ಅಂತ ಹೇಳಿ, ಕ್ಯಾನ್ಸರ್ ಬರಲ್ಲ ಅಂತ ಹೇಳಿ, ಇದು ತಿಂದ್ರೆ ಅತಿ ಹೆಚ್ಚು ಸುಂದರವಾಗಿ ಕಾಣ್ತಾರೆ ಅಂತ ಹೇಳಿ, ಅವಾಗ ಗ್ಯಾರಂಟಿ ಆ ಹೆಣ್ಮಗಳೇ ಆ ಪ್ರೆಸಿಡೆಂಟ್ಗೆ ನೀವು ತಗೊಳ್ಳಿ ಅಂತ ಹೇಳಿ ಆ ಹೆಣ್ಮಗಳೇ ಹೇಳ್ತಾಳೆ.
Discuss with chairman of the society, give the all information, present them. You give the card. This is my card, mobile number. You take the test. You will feeling the best taste, then call me. When she will cook the food and will eat fantastic taste, then she will propaganda in entire society. And he will call you. Then you arrange one meeting with all members. And that member will come in the Sunday farm. They will see there the transparency we have to keep. And then uh, both consumer and producer sit together. They have to fix the prices and then sell straight to consumer.
ನೀವು ಮಾತಾಡಕ್ ಹೋದಾಗ ಇವನ್ನೆಲ್ಲ ತೋರಿಸಿ ಅವ್ರಿಗೆ ಈ ಪದಾರ್ಥಗಳನ್ನ ಉಡುಗೊರೆಯಾಗಿ ಕೊಟ್ಟು ಬನ್ನಿ. ಉಡುಗೊರೆಯಾಗಿ ಕೊಟ್ಟು ನೀವು ನನಗೆ ಬಳಸಿದ ನಂತರ ಈ ಪದಾರ್ಥವನ್ನ ಆಹಾರವನ್ನಾಗಿ ಪರಿವರ್ತಿಸಿ ನೀವು ಬಳಸಿದ ನಂತರ ನನಗೆ ಕರೆ ಮಾಡಿ ಅಂತ ಹೇಳಿ ಅವರು ಕಡ್ಡಾಯವಾಗಿ ನಿಮ್ಗೆ ಕರೆ ಮಾಡ್ತಾರೆ. ಕರೆ ಮಾ-, ಕರೆ ಮಾಡಿದ್ಮೇಲೆ ಹೇಳಿ ಹೇಳ್ಬೇಕಾಗಿರುವಂಥದ್ದು, ಕರೆ ಮಾಡೋಕ್ಕಿಂತ ಮುಂಚೆ ಅವರೇ ಹತ್ತಾರು ಜನಕ್ಕೆ ಅಥವಾ ನೂರಾರು ಜನಕ್ಕೆ ಹೇಳ್ಬಿಟ್ಟಿರ್ತಾರೆ ಆಗ್ಲೇ, ಇಂಥ ಉತ್ಕೃಷ್ಟವಾದಂಥ ಆಹಾರವನ್ನ ನಾನು ಬ-, ಬಳಸ್ತಾ ಇದ್ದೀನಿ, ನಂಗೆ ಸಿಕ್ಕಿದೆ ಅಂತ ಹೇಳಿ. ಆವಾಗ ಆ ಸೊಸೈಟಿಯ ಸದಸ್ಯರ ಜೊತೆಗೆ ನೈ-, ನೀವು ಸೇರಿ ಒಂದು ಸಭೆಯನ್ನ ಏರ್ಪಾಡು ಮಾಡಿ ಅವರುಗಳ ಮುಂದೆ ನೀವುಗಳು ಏನ್ ಮಾಡ್ತಿದ್ದೀರಾ ಅಂತ ಹೇಳಿ, ಸಾಧ್ಯವಾದ್ರೆ ನಿಮ್ಮ ತೋಟಕ್ಕೆ ಅವ್ರನ್ನ ಬರಮಾಡ್ಕೊಳ್ಳಿ, ನಿಮ್ಮ ತೋಟವನ್ನು ತೋರಿಸಿ. ತದನಂತರ ನೀವು ಮತ್ತೆ ಬಳಕೆದಾರ, ನೀವು ಉತ್ಪಾದಕರಾಗಿ ನೀವು ಬಳಕೆದಾರರಾಗಿ ಅವರು ಕೂತು ಇಬ್ರು ಸೇರಿ ಬೆಲೆಯನ್ನ ನಿಗದಿ ಮಾಡಿ, ಆಗ ನಿಮ್ಮ ಬೆಳೆಗೆ ನಿಮ್ದೇ ಬೆಲೆ ನೀವೇ ನಿಗದಿ ಮಾಡ್ಲಿಕ್ಕಾಗ್ತದೆ.
We do not want double, triple prices, no. Consumer purchasing on the hawker, retail price, that price we have to take. So that we have to attract the consumer first. Suppose forty rupees per kilogram, hawker is selling. High society also forty rupees and slum area also forty rupees. Then we have to concentrate on slum area because they are purchasing vegetable every day. If you will keep the price, what is retail price, everybody will come to you. But you say, no, I want hundred rupees per kilogram, nobody will come to you. Nobody will come to you.
ಬೆಲೆ ನಿಗದಿ ಮಾಡುವಾಗ ಮಾರುಕಟ್ಟೆಯಲ್ಲಿ ಏನ್ ಬೆಲೆ ಇದೆ, ಯಾವ ಮಾರುಕಟ್ಟೆ ಅಂತ ನೋಡಿದಾಗ ಬೀದಿ ಬದಿಯಲ್ಲಿ ಮಾರ್ತಿರುವಂತ ಮಾರುಕಟ್ಟೆ ಆಗಿರ್ಬೋದು, ನಿಮ್ಮ ಹೈ ಸೊಸೈಟಿಯಲ್ಲಿ ಮಾರ್ತಿರುವಂತ ಮಾರುಕಟ್ಟೆ ಬೆಲೆ ಆಗಿರ್ಬೋದು, ಮತ್ತೆ ನಮ್ಮ ಅತಿ ಕಡಿಮೆ ದರದಲ್ಲಿ ಅಥವಾ ಕಮ್ಮಿ ಕ- ಕಡಿಮೆ ದರ್ಜೆ ಅಂತ ಏನ್ ಸ್ಲಮ್ ಅಂತ ಕರಿತೀವಿ ಅಲ್ಲಿ ಆ, ಮಾರ್ತಿರುವಂತ ಮಾರುಕಟ್ಟೆ ದರ ಆಗಿರ್ಬೋದು. ಅಲ್ಲಿಯ ದರವೆಲ್ಲವೂ ಸು- ಉದಾಹರಣೆಗೆ ನಲವತ್ತು ರೂಪಾಯಿ ಇದ್ರೆ ನಾವು ಅಷ್ಟಕ್ಕೆ ಮಾರ್ಬೇಕು ನಮ್ಮ ಪದಾರ್ಥವನ್ನ. ನಾವು ಇಲ್ಲ ವಿಷಮುಕ್ತ ಆಹಾರ ಇದು ಅಂತ ಹೇಳಿ ನೂರು ರೂಪಾಯಿ ಮಾರಿದಾಗ ನಮ್ಮ ಹತ್ರ ಯಾರು ಖರೀದಿ ಮಾಡ್ಲಿಕ್ಕೆ ಬರೋದಿಲ್ಲ. ನಲವತ್ತು ರೂಪಾಯಿ ಅಂತ ಇದ್ದಾಗ ನಮ್ಗೆ ಮಾರೋದಕ್ಕೆ ತೊಂದರೆ ಆಗೋದಿಲ್ಲ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.